ಸಿನಿಮಾ ಸಕ್ಸಸ್ ನಂತರ 100 ಡೇಸ್ ಮಾಡಿದ್ರು. ಆಗ ಬೆಳ್ಳಿ ಲೋಟ ಕೊಟ್ಟರಂತೆ ವಜ್ರೇಶ್ವರಿ ಕಂಬೈನ್ಸ್ ಕಡೆಯಿಂದ.
ಹೌದು, ಆ ಕಂಪ್ನಿಲಿ ನನಗೆ ಏನಿಷ್ಟ ಅಂತ ಅಂದರೆ ಅವರು ಪ್ರತಿಯೊಬ್ಬರಿಗೂ ಒಂದೇ ಥರ ನೋಡ್ತಾರೆ. ಅವ್ರಿಗೆ ಮೇನ್ ಡಿಪಾರ್ಟ್ಮೆಂಟಲ್ಲಿ ಊಟ, ಇವ್ರಿಗೆ ಕೆಳಗಡೆ ಕೂತ್ಕೊಂಡು ಊಟ, ಆ ಥರ ಎಲ್ಲ ಪ್ರತಿಯೊಬ್ಬರಿಗೂ ಒಂದೇ ಥರ ಊಟ. ಆಮೇಲೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಬೆಳ್ಳಿ ಗ್ಲಾಸು. ಯಾರು ಕೊಡ್ತಾರೆ ಬೆಳ್ಳಿ ಗ್ಲಾಸು? ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರಿಂದ ಹಿಡಿದು ಒಬ್ಬ ತಂದೆ ಪಾತ್ರ ಹಿಡಿದು ಎಲ್ಲರಿಗೂ, ಪ್ರೊಡಕ್ಷನು ಎಲ್ಲರಿಗೂ ಬೆಳ್ಳಿ ಗ್ಲಾಸು. ಯಾರಿಗೆ ಕೊಡ್ತಾರೆ ಬೆಳ್ಳಿ ಗ್ಲಾಸ್? ಆ ಥರ ಸಾಧ್ಯನೇ ಇಲ್ಲ. ಆಮೇಲೆ ನಾನೊಬ್ಬನೇ ಒಂದೇ ಸಿನಿಮಾದಲ್ಲಿ ತೊಗೊಂಡಿದ್ದೀನಿ, ಅಪ್ಪು ಸಿನಿಮಾದಲ್ಲಿ ಇರಲಿ. ನಮ್ಮ ತಂದೆಯವರು ಅಣ್ಣವ್ರ ಕಂಪ್ನಿಲಿ ಅಣ್ಣವ್ರ ಸಿನಿಮಾಗಳು, ಶಿವಣ್ಣವ್ರ ಸಿನಿಮಾಗಳು, ಎಲ್ಲ ಸಿನಿಮಾಗಳು ಯಾವ್ಯಾವ್ದು ಇಟ್ಟು ಅದರಲ್ಲೆಲ್ಲ ಬೆಳ್ಳಿ ಗ್ಲಾಸು. ಮನೆ ತುಂಬ ಬೆಳ್ಳಿ ಗ್ಲಾಸ್ಗಳಿದೆ, ಇವತ್ತು ಇಟ್ಟಿದ್ದೀವಿ ಆ ಒಂದು ನೆನಪು. ಆ ಸಂಪಾದಕೀಯ ಸವಾಲು ಅನ್ನೋ ಸಿನಿಮಾದಲ್ಲಿ ಬೆಳ್ಳಿ ತಟ್ಟೆ, ಅದೆಲ್ಲ ಗ್ರೇಟೇ, ಅದೆಲ್ಲ ಸಾಮಾನ್ಯದ ವಿಚಾರ ಅಲ್ಲ.
ಅಪ್ಪ ಸಹ ಸಾಕಷ್ಟು ಸಿನಿಮಾಗಳಲ್ಲಿ ಅಪ್ಪು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿರುವಂತಹ ಜೊತೆ ಇರ್ಬೋದು, ಜೊತೆಗೆ ರಾಜ್ಕುಮಾರ್ ಫ್ಯಾಮಿಲಿ ಅಂದ್ರೆ ಬೇರೆ ರೀತಿ ಒಡನಾಟ ಅವರಿಗಿದೆ. ಮನೇಲಿ ಬಂದಾಗ ಯಾವ ರೀತಿ ನಿಮ್ಮ ಹತ್ರ ಅದನ್ನ ಶೇರ್ ಮಾಡ್ತಿದ್ರು?
ಇಲ್ಲ, ಖಂಡಿತ ಅಲ್ಲಿ ನಮ್ಮ ತಂದೆಯವ್ರಿಗೆ ಒಳ್ಳೆ ಸ್ಥಾನ ಇತ್ತು, ಈಗಲೂ ಇದೆ. ಅದನ್ನು ಉಳಿಸ್ಕೊಂಬಂದಿದ್ದಾರೆ ನಮ್ಮ ತಂದೆಯವರು. ಅಲ್ಲಿ ಅವ್ರಿಗೆ ಅವ್ರ ಮನೆ ಮಗ, ಅಣ್ಣವ್ರಿಗೆ, ಪಾರ್ವತಕ್ಕ ಅವ್ರಿಗೆ ನಮ್ಮ ಮನೆ ಹುಡುಗ ಅಂತ ಅವರು ನೋಡ್ತಿದ್ರು. ಅವ್ರನ್ನ ಕ್ಯಾಶುವಲಾಗಿದ್ದರು, ಒಂದು ಸಂಸಾರದಲ್ಲಿ ಇವನು ಒಬ್ಬ ಅನ್ನೋ ಥರ ತುಂಬ ಬಂದು ಶೇರ್ ಮಾಡ್ಕೊಳ್ಳೋರು. ಅಪ್ಪು ಸರ್ ಬಗ್ಗೆ, ಶಿವಣ್ಣವ್ರ ಬಗ್ಗೆ ಎಲ್ಲ ಕಿಟಿ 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 ಅನ್ನೋರು. ಆಮೇಲೆ ಪಾರ್ವತಕ್ಕ ಅವರು ತುಂಬ ಇಷ್ಟಪಡ್ತಿದ್ರು ನಮ್ಮ ತಂದೆಯವ್ರನ್ನ, ಅವ್ರ ಬಿಹೇವಿಯರ್ಸ್ನ ಇಷ್ಟಪಡ್ತಿದ್ರು. ಅಣ್ಣವರು ಅಷ್ಟೇ, ನಮ್ಮ ತಂದೆ ಕಂಡ್ರೆ ತುಂಬ ಆಸೆ ಅವ್ರಿಗೂ.
ಅಂದ್ರೆ ಅಪ್ಪು ಸರ್ ಯಾವಾಗ್ಲೂ ನಿಮ್ ತಂದೆಯವ್ರ ಮಾತು ಕೇಳೋದಿರ್ಬೋದು, ಏನಾದ್ರು ಗೈಡ್ಲೈನ್ಸ್ ಇದ್ರೆ ಅದನ್ನು ಸಹ ಸಿನಿಮಾ ಸೆಟ್ ನಲ್ಲಿ ಕೇಳ್ತಿದ್ರಂತೆ, ಈ ಸೀನ್ ಚೆನ್ನಾಗ್ ಬಂತ, ಅದೆಲ್ಲ ಏನಾದ್ರು ನೀವು ನೋಡಿದಿರ ಕಣ್ಣಾರೆ?
ಹೌದು, ನಮ್ಮ ತಂದೆಯವರು ಅವಾಗ ಅಸಿಸ್ಟೆಂಟ್ ಡೈರೆಕ್ಟ್ರು, ಸಹ ನಿರ್ದೇಶಕರಾಗಿ ಇದ್ದರು. ಎರಡು ನಕ್ಷತ್ರಗಳು, ಅಪ್ಪು ಸರ್ದು ಯಾರಿವನು, ಆಮೇಲೆ ಭಕ್ತ ಪ್ರಹ್ಲಾದ, ಈ ಥರದ್ರಲ್ಲೆಲ್ಲ ಆ್ಯಕ್ಟ್ ಮಾಡ್ಬೇಕಾದ್ರೆ ಅಪ್ಪು ಸರ್ ಇವರು ಅಸೋಸಿಯೇಟ್ ಆಗಿದ್ದರು. ನಮ್ಮ ತಂದೆ ಹೇಳ್ಕೊಡ್ತಿದ್ರು, ಹಿಂಗೆ ಮಾಡು ಹಂಗೆ ಮಾಡು. ಅಪ್ಪ ಹೇಳ್ಕೊಟ್ರೆ ಮಾಡ್ತಿದ್ರು. ಇಲ್ಲ ಅಪ್ಪು ಸರ್ ಮಾಡಬೇಕು ಅಂದರೆ ಅವ್ರಿಗೆ ಐಸ್ ಕ್ರೀಮ್ ಇರಬೇಕಲ್ಲಿ, ಅಥವಾ ಚಿಕ್ಕದು ಆಟ ಆಡೋಕೆ ಕಾರ್ ಇರಬೇಕು, ಏನಾರು ಆಟ ಸಾಮಾನು ಹಂಗಿರ್ಬೇಕು. ಅದಷ್ಟೇ ಅಲ್ಲ, ಕೃಷ್ಣ ನೀನು ಮಾಡಿ ತೋರಿಸು ಅಂತ ಹೇಳ್ತಿದ್ರಂತೆ. ಅಪ್ಪ ಹಿಂಗೆ ಮಾಡಿ ತೋರಿಸೋರು. ಆಮೇಲೆ ಭಕ್ತ ಪ್ರಹ್ಲಾದದಲ್ಲಿ ಉದಾಹರಣೆಗೆ ಕತ್ತಿಗೆ ಹಾವು ಹಾಕೊಬೇಕು, ಅದು ಹಾವು ಹಾಕೊಂಡಾಗ ಭಯ ಅಲ್ಲ, ಕೃಷ್ಣ ನೀನು ಹಾಕಿ ತೋರಿಸಿದ್ರೆ ನಾನು ಹಾಕ್ಕೊತೀನಿ ಅಂತ. ನಮ್ಮ ತಂದೆ ಎದುರ್ಕೊಂಡು ಹಾಕೊಳ್ಳೋರು, ಹಾವು ಹಿಂಗೆ ಅಂದ್ಬಿಡ್ದಂತೆ, ಈ ಕಡೆ ತಿರುಗ್ತಂತೆ. ಅವಾಗ ಎದುರುಬಿಟ್ರು ಅಪ್ಪ, ಇವ್ರು ಎದುರದಲ್ಲ ಅಂದ್ಬಿಟ್ಟು ಅಪ್ಪು ಸರು ಎದುರ್ತಿದ್ರು. ಸೊ ಆ ಥರ ಇವರೆಲ್ಲ ಹೇಳ್ಕೊಡ್ತಿದ್ರು. ಹಾಗೆಲ್ಲ ಹೇಳ್ಸ್ಕೊಂಡು ಹಿಂಗೆ ಮಾಡೋರು. ಆಮೇಲೆ ಎಲ್ಲ ಒಂದೊಂದೇ ಟೇಕು ಅಪ್ಪು ಸರ್ ಆಗ್ಲೂ ಅವರು ಹುಟ್ಟು ಕಲಾವಿದ್ರು ಬಿಡಿ, ಅದ್ರ ಬಗ್ಗೆ ಒಂದು ಮಾತಿಲ್ಲ.
ಸಾಂಗ್ಸ್ ಇರ್ಬೋದು ಸರ್, ನಿಮ್ಮ ಅಪ್ಪು ಸಿನಿಮಾದಲ್ಲಿ ಎಲ್ಲವೂ ಸೂಪರ್ ಹಿಟ್. ಆ ಮಾಡಿರೋ ಅಷ್ಟು ಸಾಂಗ್ಗಳಿರ್ಬೋದು, ಮ್ಯೂಸಿಕ್ ಇರ್ಬೋದು, ಆ ಸ್ಟೆಪ್ಸ್ ಇರ್ಬೋದು, ಇಂದಿಗೂ ಸಹ ಟ್ರೆಂಡಿಂಗ್ ನಲ್ಲಿರುವಂಥದ್ದು.
ಹೌದು.
ನೀವು ಆ ಒಂದು ಸ್ಟೆಪ್ ಎಲ್ಲ ಮಾಡುವಂಥದ್ದು ಆ ಸಂದರ್ಭದಲ್ಲಿ ಏನಾದರೂ ಮೆಲ್ಕು ಹಾಕೋದಾದ್ರೆ?
ಅಪ್ಪು ಸಾರು ಎಕ್ಸ್ಟ್ರಾಡಿನರಿ ಡ್ಯಾನ್ಸರು ಅಂತ ಇಡೀ ಎಲ್ಲರಿಗೂ ಗೊತ್ತು. ಅಪ್ಪು ಸಿನಿಮಾದಲ್ಲೂ ಅಷ್ಟೇ, ಅವರು ಸಖತ್ ಪ್ರಿಪೇರ್ ಆಗಿದ್ದರು. ಫೈಟ್ಸು ಮುಂಚೆನೇ ಫೈಟ್ ಕಲಿತಿದ್ರು, ಆಮೇಲೆ ಡ್ಯಾನ್ಸ್ಗೆ ಹೋಗ್ತಿದ್ರು, ಎಲ್ಲ ರೆಡಿಯಾಗಿ ಕೇಕ್ ಥರ ರೆಡಿಯಾಗಿದ್ದರು. ಆ ಸಿನಿಮಾ ಬಂತು, ಏನು ಡ್ಯಾನ್ಸು ಎಲ್ಲ ಒಂದೊಂದೇ ಟೇಕು, ಒಂದು 3 ಮಾನಿಟ್ರು ಒಂದೇ ಟೇಕು. ಆಮೇಲೆ ಸಖತ್ತಾಗಿ ಮಾಡೋರು. ಆಮೇಲೆ ಡ್ಯಾನ್ಸ್ ಮಾಸ್ಟ್ರು ನಿಜವಾಗ್ಲೂ ಅವರು ಅಷ್ಟೇ ಒಳ್ಳೊಳ್ಳೆ ಸ್ಟೆಪ್ಗಳು ಅಪ್ಪು ಸರ್ಗೆ ಕೊಟ್ಟಿದ್ದಾರೆ, ಒಳ್ಳೆ ಡ್ಯಾನ್ಸ್ ಮಾಡಿದ್ದಾರೆ. ಆ ಡ್ಯಾನ್ಸ್ ಮಾಡ್ಬಿಟ್ಟು ಬಂದು ನಮಗೆ ಕೇಳೋರು, ಏ ಚೆನ್ನಾಗಿ ಬಂತ, ಚೆನ್ನಾಗಿ ಬಂತ ಸರ್, ಸುಮ್ಮನಿರಿ ಸರ್, ಚೆನ್ನಾಗಿ ಬಂತ ಅಂತ ಕೇಳ್ತಾರೆ. ಅಯ್ಯೋ ಅದ್ಭುತ ಬಿಡಿ, ನಮ್ಮ ಕೂದಲೆಲ್ಲ ನಿಂತ್ಕೊತಿತ್ತು ಅವ್ರು ಡ್ಯಾನ್ಸ್ ಮಾಡ್ಬೇಕಾರೆ. ನಮಗಂತೂ ಡ್ಯಾನ್ಸ್ ಬರಲ್ಲ, ನಾವು ಹಿಂದೆ 4 ಜನ ಔಟ್ ಫೋಕಸಲ್ಲಿ ಹಿಂದೆ ನಿಂತ್ಕೊಂಡು ಹಿಂಗೆ ಕೈ ಹಿಂಗೆ ಹಿಂಗೆ ಅಂದ್ಕೊಂಡು ಹಿಂಗೆ ಅಂದ್ಕೊಂಡು ಡ್ಯಾನ್ಸ್ ಮಾಡ್ತಿದ್ವಿ. ಮಾಸ್ಟ್ರು ಬನ್ನಿ ಮುಂದೆ, ಸರ್ ಏನು ಬರಲ್ಲ ಸರ್ ಅಷ್ಟೇ, ಹಿಂಗೆ ಅನ್ನೋದು ಹಿಂಗೆ ಅನ್ನೋದು ಅಷ್ಟೇ. ಅಪ್ಪು ಸರ್ ಮಾಡೋದು ನೋಡಿ ನಾವು ದಿಗ್ಭ್ರಾಂತರಾದ್ವಿ.
ನಿಮ್ಮ ಮನೆಗೆ ಬಂದಿದ್ದು, ಆಗಮಿಸಿದ್ದು, ಈ ರೀತಿ ಏನಾದರೂ ಕ್ಷಣಗಳಿದಾವ?
ಮೈಸೂರಲ್ಲಿ ನಾವಿದ್ವಿ ಮುಂಚೆ. ನಾನು ಅವಾಗ 5th standard. ಆಗ ಅಪ್ಪು ಸಾರು ಶೂಟಿಂಗೆಲ್ಲ ಬರೋರಲ್ಲ, ಅಣ್ಣವ್ರದ್ದು ಸಿನಿಮಾ ಅನುರಾಗ ಅರಳಿತು ಅದು ಇದು ತುಂಬ ಸಿನಿಮಾ ಮೈಸೂರಲ್ಲಿ ಮಾಡಿದರು. ಆಗ ಅಪ್ಪು ಸಾರು ಚಿಕ್ಕ ಹುಡುಗ ಬರೋರು. ಆಗ ಬಂದಾಗ ನಮ್ಮನೆಗೆಲ್ಲ ತುಂಬ ಸಲ ಬಂದಿದ್ದಾರೆ ಅಣ್ಣವರು, ಅಕ್ಕವರು, ಶಿವಣ್ಣವರು, ರಾಘಣ್ಣವರು ಎಲ್ಲ ಬಂದಿದ್ದಾರೆ. ಅಪ್ಪು ಸಾರು ಒಂದು ಸಲ ಹಿಂಗೆ ಬಂದಿದ್ದರು. ನಾನು ಸ್ಕೂಲಲ್ಲಿದ್ದೆ, ಅಲ್ಲೇ ಮನೆ ಪಕ್ಕದ ರೋಡೆ, ಆ ಕಡೆನೇ ಸ್ಕೂಲು, 5th standard. ಯಾವುದೋ ಒಂದು ಲೂನಾ ಇತ್ತು ಅಲ್ಲಿ. ಆ ಲೂನಾ ಓಡಿಸ್ಕೊಂಡು ಸ್ಕೂಲ್ಗೆ ಬಂದ್ಬಿಟ್ಟಿದ್ರು. ಸ್ಕೂಲಿಗೆ ಬಂದು ಶ್ರೀಕಾಂತ್ ನೋಡಬೇಕು ಅಂತ ಬಂದ ತಕ್ಷಣ ಎಲ್ಲ ಇಡೀ ಸ್ಕೂಲಲ್ಲಿ ಮಕ್ಕಳುಗಳೆಲ್ಲ ಮುಗಿಲು ಬಿದ್ದರು ಅಪ್ಪು ಸರ್ನ ನೋಡಿ, ಆಶ್ಚರ್ಯಪಟ್ಟರು. ಆಮೇಲೆ ಬಂದು ಮಾತಾಡ್ಸ್ಕೊಂಡು ಹೋದರು. ಸೊ ಚಿಕ್ಕದ್ರಲ್ಲೆಲ್ಲ ತುಂಬ ಅವ್ರ ಜೊತೆ ಒಡನಾಟ ತುಂಬ ಇತ್ತು. ಅಲ್ಲಿ ನಾವು ಬೆಂಗಳೂರಿಗೆ ಬಂದಾಗೆಲ್ಲ, ಅಪ್ಪನ ಜೊತೆ ಶೂಟಿಂಗ್ ಬಂದಾಗೆಲ್ಲ puneeth ಫಾರಮ್ ಮೈಸೂರು ರೋಡಲ್ಲಿ ಇದೆಯಲ್ಲ, ಅಲ್ಲಿ ಹೋಗ್ತಿದ್ವಿ. ಅಪ್ಪು ಸರು ಅವ್ರ ಕಾರಲ್ಲಿ ಕರ್ಕೊಂಡು ಹೋಗೋರು. ಅಲ್ಲೆಲ್ಲ ಸ್ವಿಮ್ಮಿಂಗ್ ಮಾಡೋದಾಗಲಿ, ಆಟ ಆಡೋದು, ನೆಲ್ಲಿಕಾಯಿ ಕಿತ್ಕೊಳ್ಳೋದು, ಆ ಮಾವಿನಕಾಯಿ, ಮಾವಿನ ತೋಟ ಎಲ್ಲ ಅವ್ರದ್ದು ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಮಾವಿನ ಹಣ್ಣು, ಮಾವಿನಕಾಯಿ ಎಲ್ಲ ತಿನ್ನೋದು. ತುಂಬ ಚಿಕ್ಕದ್ರಲ್ಲಿ ಅವ್ರ ಜೊತೆ ತುಂಬ ಆಟ ಆಡಿದ್ವಿ.
ಏನಾದರೂ ಈ ರೀತಿ ಸಣ್ಣ ಸಣ್ಣ ವಿಷಯಗಳನ್ನ ಹೇಳ್ಕೊತಿದ್ರ ಸರ್? ಅಂದ್ರೆ ಅಪ್ಪನ ಜೊತೆ ಏನಾದ್ರು ಲೈಕ್ ಕಾಲು ಎಳೆಯುವಂಥದ್ದು ಇರ್ಬೋದು, ಅಪ್ಪ ಏನೋ ಬೈದ್ರು ಅನ್ನುವಂಥದ್ದು,
ಹಾಂ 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 ಇಲ್ಲ, ಕೃಷ್ಣಣ್ಣ ಕೃಷ್ಣಣ್ಣ ಅಂತ ಬಾಯಿ ತುಂಬ ಹೇಳೋರು. ನಮ್ಮ ತಂದೆ ಕಂಡ್ರೆ ತುಂಬ ಅಂದರೆ ತುಂಬ ಪ್ರೀತಿ. ಶಿವಣ್ಣವ್ರಿಗೂ ಅಷ್ಟೇ, ರಾಘಣ್ಣವ್ರಿಗೂ ಅಷ್ಟೇ, ಆಮೇಲೆ ಅಪ್ಪು ಸರ್ಗಂತೂ ಹೆವಿ. ಕೃಷ್ಣ ಕೃಷ್ಣ ಒಳ್ಳೆ ಫ್ಯಾಮಿಲಿ ಅಷ್ಟು ಆ ಯೋಗ ನಮ್ಮ ತಂದೆ ಪಡೆದಿದ್ರು. ಏನು ಯೋಗ, ಅವ್ರ ಮನೇಲಿ ಒಂದು ಒಳ್ಳೆ ಹೆಸರು ತೊಗೊಂಡ್ರಲ್ಲ, ಆ ಯೋಗ ಪಡೆದಿದ್ರು. ಆಮೇಲೆ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ತಿರ್ಲಿಲ್ಲ. ಅಣ್ಣವ್ರನ್ನಾಗಲಿ, ಪಾರ್ವತಕ್ಕವ್ರನ್ನಾಗಲಿ, ಅಪ್ಪು ಸರ್ನಾಗಲಿ, ಶಿವಣ್ಣವ್ರಾಗಲಿ, ರಾಘಣ್ಣ, ಯಾರನ್ನೂ ಅವರು ನಮ್ಮ ತಂದೆ ಬಿಟ್ಕೊಡ್ತಿರ್ಲಿಲ್ಲ. ಏನಾದ್ರು ನಾವು ತಮಾಷೆಗೆ ಏನಾದ್ರು ಮಾತಾಡಿದಾಗ ಏಯ್ ಅಪ್ಪು ಗುಡ್ ಅನ್ನೋರು. ಶಿವಣ್ಣನೂ ಅಷ್ಟೇ, ಏಯ್ ಶಿವಣ್ಣ ಮನಮೆಚ್ಚದ ಹುಡುಗಿಲ್ಲೂ ನಮ್ಮ ತಂದೆ ಆ್ಯಕ್ಟ್ ಮಾಡಿದ್ದಾರೆ, ಅದರಲ್ಲೂ ವರ್ಕ್ ಮಾಡಿದ್ದಾರೆ. ಅದು ಸೂಪರ್ ಹಿಟ್ಟು. ಹ್ಯಾಟ್ರಿಕ್ ಹೀರೋ ಅಂತಂದರೆ 3 ಸಿನಿಮಾ ಲೈನಾಗಿ ಹಂಗೆ ಸೂಪರ್ ಹಿಟ್ ಆಯಿತು. ಆನಂದು, ರಥಸಪ್ತಮಿ, ಮನಮೆಚ್ಚದ ಹುಡುಗಿ. ಆಮೇಲೆ ರಾಘಣ್ಣವ್ರದ್ದು ಗೊತ್ತು, ಅಣ್ಣವ್ರಿಗೆ ರಾಘಣ್ಣ ಡಾಕ್ಟ್ರ್ ಆಗಬೇಕು ಅಂತ ಆಸೆ ಪಡ್ತಿದ್ರಂತೆ. ಬಟ್ ನಂಜುಂಡಿ ಕಲ್ಯಾಣ ಮಾಡಿದ್ರು, ಅಯ್ಯೋ ಏನಾಗುತ್ತೋ ಎತ್ತಾಗುತ್ತೋ ಅಂತ ಮನೇಲಿ ಅಂದ್ಕೊಂಡಿದ್ರು. ಆದರೆ ಅದು ಸೂಪರ್ ಹಿಟ್ ಆಗುತ್ತು. ಅದೇನೋ ಆ ಕೃಪಾ ಕಟಾಕ್ಷ ಆ ಮನೇಲಿದೆ.
ನೀವು ಮೊದಲನೇ ಪೇಮೆಂಟ್ ಅಪ್ಪು ಸಿನಿಮಾದಲ್ಲಿ ತಗೊಂಡಿದ್ದು ಎಷ್ಟು ಸರ್ ಸಂಭಾವನೆ?
ನಾನು ಏನೋ ಒಂದು 30-35 ದಿನ ಶೂಟಿಂಗ್ ಅಂತ ಹೇಳಿದರು, ಡೇಟ್ಸ್ ಎಲ್ಲ ಕೊಟ್ಟರು. ಡೇಟ್ಸ್ ಕೊಟ್ಟರು ಅನ್ನೋದಕ್ಕಿಂತ ಪಿಕ್ಚರ್ ಫುಲ್ಲು ಇದ್ದೀವಿ. ಅಪ್ಪು ಸರ್ ಇದ್ದರೆ ಆ ಹಿಂದೆ ಪಕ್ಕದಲ್ಲಿ ನಿಂತೇ ಇರ್ತೀನಿ. ನಮಗೆ ಅಷ್ಟು ದುಡ್ಡು ಸಿಗುತ್ತೆ ಅಂತ ಏನು ಅಂದ್ಕೊಂಡಿರಲಿಲ್ಲ. ಏನೋ ಕೊಡ್ತಾರೆ, ನನ್ನ ಪ್ರಕಾರ ಏನು ಒಂದು 10,000 ಕೊಡ್ಬೋದೇನೋ ಅಂತ ಅನಿಸಿತ್ತು ನನಗೆ. ನಾನು ಆ ಸಿನಿಮಾದಲ್ಲಿ 35,000 ರೂಪಾಯಿ ಸಂಪಾದನೆ ಮಾಡಿದ್ದೀನಿ ಆ ಸಿನಿಮಾದಲ್ಲಿ. ಒಂದು ಸಲ 15,000, ಒಂದು ಸಲ 10,000, ಇನ್ನೊಂದು ಸಲ 5,000, ಈ ಥರ ಆಫೀಸಿಗೆ ಕರೆದು ಕರೆದು ಚೆಕ್ಗಳನ್ನ ಕೊಟ್ಟಿದ್ದರು. ಒಳ್ಳೆ ಟೈಮ್ಗೆ ನನಗೆ ಒಳ್ಳೆ ದುಡ್ಡು ಸಿಕ್ತು ಅಲ್ಲಿಂದ.
ಆಗಿನ ಕಾಲಕ್ಕೆ 35,000 ತುಂಬಾ ದೊಡ್ಡ ಅಮೌಂಟ್.
ಸಿಕ್ಕಾಪಟ್ಟೆ ದೊಡ್ಡ ಅಮೌಂಟು. ನಮ್ಮ ಕನ್ಸು ಮನಸ್ಸಲ್ಲೂ ಅಷ್ಟು ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನಾವು ಸೀರಿಯಲ್ ಮಾಡ್ತಾಯಿದ್ದೆ ಮುಂಚೆ ಎಲ್ಲ. ಅದರಲ್ಲೆಲ್ಲ ನಾನು ಎಸ್ ನಾರಾಯಣ್ ಸೀರಿಯಲ್ಲು, ಎಸ್ ನಾರಾಯಣ್ ಸರ್ ಸೀರಿಯಲಲ್ಲೂ ಒಳ್ಳೆ ಸಂಪಾದನೆ ಆಗಿದೆ. ನಮ್ಗೆ ಆವಾಗಲೇ ದಿನಕ್ಕೆ 900 ರೂಪಾಯಿ ಕೊಡ್ತಾಯಿದ್ರು. ಇನ್ನೊಂದು ಮುಂಚೆ ಹಳೆ ಸೀರಿಯಲಲ್ಲಿ 300 ರೂಪಾಯಿ ತೊಗೊಂಡಿದ್ದು ಉಂಟು ನಾನು, ಬೇರೆ ಬೇರೆ ಸೀರಿಯಲ್ಗಳಲ್ಲಿ 300 ರೂಪಾಯಿ ಪರ್ ಡೇ, ಆಮೇಲೆ 600 ರೂಪಾಯಿ ಪರ್ ಡೇ. ಆಮೇಲೆ ಎಸ್ ನಾರಾಯಣ್ ಸರ್ ಸೀರಿಯಲಲ್ಲಿ ಚಂದ್ರಿಕಾ ಅಂತ ಒಂದು ಸೀರಿಯಲ್ಲು, ಅದರಲ್ಲಿ ಒಳ್ಳೆ ಪೇಮೆಂಟ್ ಸಿಕ್ತು. ಭಾಗೀರಥಿ ಅನ್ನೋ ಸೀರಿಯಲ್ಲೂ ಒಳ್ಳೆ ಪೇಮೆಂಟ್ ಸಿಕ್ತು. ಆ್ಯಕ್ಚುಲಿ ಅದು ಎಸ್ ನಾರಾಯಣ್ ಸರ್ ಸೀರಿಯಲಲ್ಲಿ ನಾನು ಕ್ಯಾಮ್ರಾ ಮ್ಯಾನ್ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಿದ್ದೆ, ಆರ್ಟಿಸ್ಟ್ ಆಗಿರಲಿಲ್ಲ ನಾನು. ಆವಾಗ ದುರ್ಗಾ ಅನ್ನೋ ಒಂದು ಸೀರಿಯಲಲ್ಲಿ ಡಾಬಾದಲ್ಲಿ ಶೂಟಿಂಗು, ಇವರೆಲ್ಲ ಧರ್ಮಸ್ಥಳಕ್ಕೂ ಎಲ್ಲ ಹೋಗ್ತಿರ್ತಾರೆ ಫ್ಯಾಮಿಲಿಯವರು. ಡಾಬಾದಲ್ಲಿ ನಿಲ್ಲಿಸಿದಾಗ ಅಲ್ಲಿ ಊಟ ಮಾಡ್ತಾರೆ ಸೀನಲ್ಲಿ. ಅಲ್ಲೊಬ್ಬ ಸಪ್ಲೈಯರು ಬಂದಿಲ್ಲ, ಆರ್ಟಿಸ್ಟು, ಯಾರಿಗೂ ಹೇಳಿದ್ರು ಬಂದಿಲ್ಲ.
ಸೊ ಯಾರು ಯಾರು ನಾನು ಮಾಡ್ತೀನಿ ಅಂದ್ಬಿಟ್ಟೆ. ನೋಡಿದ್ರೆ ಹೋಟ್ಲಲ್ಲಿ ಸಪ್ಲೈಯರು, ಅದು ಸಪ್ಲೈ ಮಾಡೋದು, ಏನು ಬೇಕು ಅಂತಂದು ಡೈಲಾಗ್ಸು ಎಲ್ಲ ಸ್ವಲ್ಪ ಕಾಮಿಡಿ ಪಂಚಲ್ಲೂ ಚೆನ್ನಾಗಿತ್ತು. ಅದು ಮಾಡಿದೆ. ಅದೊಂದು 3 ದಿನ, ಒಂದು 2 ದಿನ ಬಂತು. ಒಂದು 3 ದಿನ 2 ದಿನ ಶೂಟಿಂಗ್ ಆಗಿದ್ದು, 2-3 ದಿನ, 2-3 ಎಪಿಸೋಡಲ್ಲಿ ಬಂತು. ಅದು ಎಪಿಸೋಡ್ ಸೀನ್ ದೊಡ್ಡದಿತ್ತು ಎಲ್ಲ, ಅದರಲ್ಲಿ ಬಂತು. ಒಂದು 2-3 ದಿನ ಬಂತು, ಟೆಲಿಕಾಸ್ಟ್ ಆಯಿತು. ನೋಡ್ಬಿಟ್ಟು ನಮಗೂ ಖುಷಿ ಆಯಿತು. ಆಮೇಲೆ ಹಿಂಗೆ ಕಂಟಿನ್ಯೂ ಆಗ್ತಾ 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 ಎಸ್ ನಾರಾಯಣ್ ಸರ್ದು ಭಾಗೀರಥಿ ಅಂತ ಸೀರಿಯಲ್ ಸ್ಟಾರ್ಟ್ ಆಗುತ್ತೆ. ಆವಾಗ ನಾರಾಯಣ್ ಸರ್ ಕರೆದ್ರು, ಹೋದೆ. ಏನೋ ಕೆಲಸಕ್ಕೆ ಏನೋ ಹೇಳೋಕ್ಕೆ ಅಂತ ಕರೆದಿದ್ದಾರೆ ಅಂತ ಅಂದ್ಕೊಂಡೆ. ನೋಡಿದ್ರೆ ಕ್ಯಾರೆಕ್ಟ್ರು ಹಿಂಗೊಂದು 5-6 ದಿನ ಬರುತ್ತೆ, ಮಾಡು ಚೆನ್ನಾಗಿದೆ ಅಂತಂದರು. ಆಯಿತು, ಅದು ಹಳ್ಳಿ ಕ್ಯಾರೆಕ್ಟ್ರು, ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿಸಿದ್ರು. ನನಗೂ ಇಂಟ್ರೆಸ್ಟಾಗಿ ಮಾಡಿದೆ. ಆ ಕ್ಯಾರೆಕ್ಟ್ರು ಸಕ್ಸಸ್ ಆಗೋಯ್ತು. ಸುಮಾರು ಎಪಿಸೋಡ್ ಬಂತು ವಿಲೇಜ್ ಕ್ಯಾರೆಕ್ಟ್ರು. ಇದನ್ನು ನಾನು ಮನೆಗೆಲ್ಲ ಹಿಂಗೆ ಹೋದಾಗ ಬಂದಾಗೆಲ್ಲ, ಅಣ್ಣವ್ರ ಮನೆಗೆ ಹೋದಾಗ ಬಂದಾಗೆಲ್ಲ ಪಾರ್ವತಕ್ಕವರು, ಏಯ್ ಬಡಿ ಮಗನೇ ಸಖತ್ತಾಗಿ ಮಾಡಿದೆ ಕಣ ಅಂತ ಅನ್ನೋರು. ಕಾಮಿಡಿ. ಅದು ಯಾವುದೋ ಹೋಟ್ಲಿಗೆ ಹೋಗ್ತೀವಿ, ಆ ಹೋಟ್ಲಲ್ಲಿ ಹೋದರೆ ಸಿಟಿ ಹೋಟ್ಲಿಗೆ ಹೋದರೆ ಅಲ್ಲಿ ಬಾಂಡ್ಲಿಲಿ, ದೊಡ್ಡ ಬಾಂಡ್ಲಿಲಿ ಏನೋ ಕೊಡ್ತಾರೆ, ಏನೋ ರೋಟಿ ದಾಲು ಆ ಥರ. ಇದೇನಣ್ಣ ಗಾರೆ ಕೆಲಸದ ಬಾಂಡ್ಲಿ ಇಲ್ಲಿ ಬಂದ್ಬಿಟ್ಟದೆ, ಆ ಥರದ ಡೈಲಾಗೆಲ್ಲ ಇತ್ತು ನಮಗೆ. Full totally comedy. ಪಾರ್ವತಕ್ಕವರು ಸಖತ್ತಾಗಿ ಮಾಡಿದ್ಯಾ ಅಂತ ಅಂದರು. ಖುಷಿ, ಅವ್ರ ಬಾಯಿಂದ ಅದನ್ನು ಕೇಳಿದ್ರೆ ಸಾಕು, ಹತ್ತಾರು ಜನದ ಬಾಯಲ್ಲಿ ಕೇಳ್ದಂಗೆ ಖುಷಿ ಆಯ್ತು. ಅಕ್ಕ ಅಪ್ಪು ಸಿನಿಮಾದಲ್ಲಿ ಏನಾರು ಏಯ್ ಮಾಡ್ಸೋಣ ಬಿಡ ಯಾಕ ಅಂದ್ಬಿಟ್ಟು ಅಲ್ಲೇ ಕರೆದ್ಬಿಟ್ಟು ರಾಘಣ್ಣಗೂ ಹೇಳಿದ್ರು, ಆಮೇಲೆ ಮಹೇಶ್ ಅವ್ರಿಗೆ ಕೃಷ್ಣನ್ ಮಗಂಗೆ ಒಂದು ಪಾತ್ರ ಹಾಕಿ ಆಯಿತು ಅಂದ್ಬಿಟ್ಟು ಅಲ್ಲಿ 4 ಜನದಲ್ಲಿ ನಾನು ಒಬ್ಬ ಸ್ನೇಹಿತನ ಪಾತ್ರ. ಅಲ್ಲಿ ಫಸ್ಟ್ ಡೇ ಶೂಟಿಂಗು ರಾಮಯ್ಯ ಆಸ್ಪತ್ರೆಯಲ್ಲಿ ಫಸ್ಟ್ ಡೇ. ಅಲ್ಲಿ ಹೋದರೆ 15 ಜನ ನಿಂತಿದ್ದಾರೆ ಫ್ರೆಂಡ್ಸ್ ಕ್ಯಾರೆಕ್ಟ್ರಿಗೆ, 15-20 ಜನ ನಿಂತಿದ್ದಾರೆ. ಓ ನನಗೆ ಸಿಗಲ್ಲ ಅಂತ ನಂಗೆ ಭಯ. ಬಟ್ ಆದರೂ ಹೊನ್ನವಳ್ಳಿ ಕೃಷ್ಣ ಅವ್ರ ಮಗ, ಮನೆ ಮಗ ನಾವು, ನಮ್ಮನ್ನ ಅಷ್ಟು ಸುಲಭವಾಗಿ ತೆಗಿಯಲ್ಲ ಅನ್ನೋ ಸ್ವಲ್ಪ ಧೈರ್ಯನೂ ಇತ್ತು. ಸೊ ಅದಾದಮೇಲೆ ಸೀನಿಗೆ ಎಲ್ಲರೂ ನಿಲ್ಲಿಸಿದ್ರು. ಏನು 15 ಜನ ಫ್ರೆಂಡ್ಸು, ಅಪ್ಪು ಸರ್ ಒಬ್ಬರೇ. ಏ ಯಾರ್ಯಾರು? ಆಮೇಲೆ ಪೂರಿ ಜಗನ್ನಾಥ್ ಸರ್ ಡೈರೆಕ್ಟ್ರು, ಬನ್ನಿ ನೀವು ಬನ್ನಿ ನೀವು ಬನ್ನಿ ನೀವು ಬನ್ನಿ, ಎಲ್ಲರೂ ಫಿಲ್ಟ್ರ್ ಮಾಡಿದ್ರು. ಫಿಲ್ಟ್ರ್ ಮಾಡಿ ಫಿಲ್ಟ್ರ್ ಮಾಡಿ 5 ಜನ, 5 ಜನದಲ್ಲಿ ನನ್ನ ನೀವು ಬನ್ನಿ ಅಂದರು. ಓ ಆಯಿತು, ಮುಗೀತು ಕತೆ ನಮ್ಮದು ಅಂದ್ಕೊಂಡು. ಆಮೇಲೆ ರಾಘಣ್ಣ ನನ್ನ ಪುಣ್ಯಕ್ಕೆ ಅಲ್ಲೇ ನಿಂತಿದ್ರು. ಏ ಕೃಷ್ಣನ ಮಗ ಇವನಿರಲಿ ಅಂತ ಅಂದರು ಮಹೇಶ್ ಅವ್ರಿಗೆ. ಹೊನ್ನವಳ್ಳಿ ಕೃಷ್ಣ ಕೊಡಕು ಅಂತ ಮಹೇಶ್ ಅವರು ಡೈರೆಕ್ಟ್ರು ಬಂದರು. ಹಾಂ ಓಕೆ ಓಕೆ ಆಯ್ತು ಆಯ್ತು. ಆಮೇಲೆ ನಿಲ್ಲಿಸಿದ್ರು. ಆಮೇಲೆ ಒಂದು ಸೀನ್ ಶೂಟ್ ಆದಮೇಲೆ ಧೈರ್ಯ ಆಯ್ತು ನಮಗೆ, ಹಾಂ ಫಿಕ್ಸ್ ನಾವು. ಆಮೇಲೆ ಮಾರನೇ ದಿನ ಕಂಟಿನ್ಯೂ ಶೂಟಿಂಗು. ಆಮೇಲೆ ನಮ್ಗೆ ದುಡ್ಡು ಗಿಡ್ಡು ಅನ್ನೋದೆಲ್ಲ ಆಮೇಲೆ ಫಸ್ಟ್ ಆ್ಯಕ್ಟ್ ಮಾಡ್ತಾ, ಆಮೇಲೆ ಒಳ್ಳೊಳ್ಳೆ ಸೀನ್ಗಳು ಜೊತೇಲಿರೋದು, ಅಪ್ಪು ಸರ್ ಪಕ್ಕ ನಿಲ್ಲೋದು ಅಂದರೆ ಒಂದು ವೈಬ್ರೇಷನ್, ನಮ್ಮ ಪುಣ್ಯ ಯೋಗ.
ಹೇಳುತ್ತಾರೆ.
ನೀನೇ ರಾಜಕುಮಾರ.
ನಿಂತ್ಕೊಂಡು ಆಮೇಲೆ ಎಲ್ಲ ಸೀನ್ಗಳಾಯಿತು. ಆಮೇಲೆ ಒಂದು ವಾರ ಆಯಿತು. ಒಂದು ವಾರ ಆದಮೇಲೆ ಆಫೀಸಿಗೆ ಹೋಗಪ್ಪ ಕರೀತಾ ಇದ್ದಾರೆ. ಆಫೀಸಿಗೆ ಏನಕ್ಕೋ ಅಂತ ಹೋದೆ. ಏನೋ ಪೇಮೆಂಟು ಏನೋ ಕೊಡ್ತಾರೆ ಅಂತ ಮನಸ್ಸಲ್ಲಿತ್ತು. ನೋಡಿದ್ರೆ ಚೆಕ್ ಕೊಟ್ಟರು. ಎಷ್ಟು? 15,000 ರೂಪಾಯಿನ ಚೆಕ್ಕು. ಇದೇನಿದು, ನಾನು ನಮ್ಮ ತಂದೆಗೂ ನನಗೂ ಸೇರಿಸ್ಕೊಟ್ಬಿಟ್ಟಿದ್ದಾರೆ ಅಂದ್ಕೊಂಡ್ಬಿಟ್ಟಿದ್ದೆ. ನಮ್ಮ ತಂದೆನೂ ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ ಪೊಲೀಸ್ ಪಾತ್ರ. ನಾನು ಸುಮ್ಮನೆ ಮನೆಗೆ ಬಂದೆ. ಆಮೇಲೆ ಮಾರನೇ ದಿನ ಚೆಕ್ ಹಾಕಿದೆ ಅಕೌಂಟ್ಗೆ. ಆಮೇಲೆ ನಮ್ಮ ತಂದೆಗೂ ಕೊಟ್ಟಿದ್ದಾರೆ ಚೆಕ್ಕು. ನಾನು ಸುಮ್ಮನೆ ಅದು ಏನಾದ್ರು ಮಿಸ್ಸಾಗಿ ಏನಾದ್ರು ಜಾಸ್ತಿ ಕೊಟ್ಬಿಟ್ಟಿದ್ದಾರಾ, ಅಥವಾ ಅಪ್ಪಂಗೆ 10,000 ನನಗೆ 5,000 ಆ ಥರ ನನ್ನ ಮೈಂಡಲ್ಲಿ. ನೋಡಿದ್ರೆ ಅವ್ರಿಗೆ ಸಪ್ರೇಟ್ ಚೆಕ್ಕು, ನಂಗೆ ಸಪ್ರೇಟ್ ಚೆಕ್ಕು. ಆ ಕಂಪ್ನಿಲಿ ಅಷ್ಟು ದುಡ್ಡು ತಗೋಬೇಕು ಅಂದರೆ ಹುಡುಗಾಟದ ಮಾತಲ್ಲ, ನನ್ನ ಪುಣ್ಯ. ಆಮೇಲೆ ಇನ್ನೊಂದು ವಾರ 10 ದಿನ ಆದಮೇಲೆ ಮತ್ತೊಂದು 10,000 ಚೆಕ್ಕು. ಇದೇನು ಏನಾದ್ರು ಮಿಸ್ಸಾಗಿ ಏನಾದ್ರು ಅಲ್ಲ, ಅಷ್ಟು ಅಮೌಂಟ್ ನಮಗೆ ಕೊಟ್ಟರು, ದಿನಕ್ಕಿಷ್ಟು ಅಂತ ಹಾಕಿ. ಏನೋ ಅದು ನಾವೇನು ಅಲ್ಲಿ ಮಾತಾಡೋಕ್ಕಾಗಲ್ಲ, ಎಲ್ಲೂ ಮಾತಾಡಲ್ಲ ನಾವು ದುಡ್ಡಿನ ಬಗ್ಗೆ. ಬಟ್ ಒಳ್ಳೆ ಅಮೌಂಟ್ ಕೊಟ್ಟರು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.